ಇತ್ತು ಅಂದ್ರ ವಿಧಾನಸಭೆಯೊಳಗ ಇಲ್ಲೊಬ್ಬ ಮಹಾನ್ ನಾಯಕರೊಬ್ರು ಕರ್ನಾಟಕದವರು ಬಸವ ಕಲ್ಯಾಣಕ್ಕೆ ನಿಲ್ಬೇಕಂತ ಹೇಳಿ ಮರಾಠ ಬೋರ್ಡ್ ನಿಗಮ ಮಾಡಿದ್ರು. ಅಲ್ಲಿ ಇಲೆಕ್ಷನ್ ಎದುರು ಸಲುವಾಗಿ ಮಾಡಿದ್ರು. ಅದೇನ್ ಮರಾಠರಿಗೆ ಮಾಡ್ಬೇಕಂತ ಮಾಡದಂತ ಗ್ರೂಪ್ ಅಲ್ಲ. ಅಲ್ಲಿ ನಿಂದ್ರದು ಕ್ಯಾನ್ಸಲ್ ಆಯ್ತು ಬೈ ಎಲೆಕ್ಷನ್ದಾಗ. ಅದಕ್ಕೆ ಆ ಬೋರ್ಡ್ನೇ ಅದಕ್ಕೇನೋ ರೊಕ್ಕನೂ ಕೊಡ್ಲಿಲ್ಲ, ಅಸ್ತಿತ್ವಕ್ಕೆ ಬರ್ಲಿಲ್ಲ. ನಾ ಬೆಳಗಾವಿ ವಿಧಾನಸಭೆಯ ಅಧಿವೇಶನದಲ್ಲಿ ಬೊಮ್ಮಾಯಿ ಅವರಿಗೆ, ಆರ್ ಅಶೋಕ್ ಕಂದಾಯ ಮಂತ್ರಿ ಇದ್ರು. ನಾ ಹೇಳ್ದೆ ಬೊಮ್ಮಾಯಿ ಅವರಿಗೆ, ನೀವು ಅಲ್ಲೇ ಘೋಷಣೆ ಮಾಡಿ ಬಂದಿರಿ, ಇವತ್ತೆಲ್ಲೋ ಕೆಲವೊಂದು ಅದಾರ ರಾಜ್ಯದ ಕನ್ನಡ ಹೋರಾಟಗಾರರು ಅಲ್ಲ, ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗನೆ ಬಿರಿಯಾನಿ ತಿನ್ನಕ್ ಹೋಗಿರ್ತಾರೆ. ಶಿವಾಜಿ ಮಹಾರಾಜರಂದ್ರೆ ಮಹಾರಾಷ್ಟ್ರದವ್ರ. ನಾ ಕೇಳ್ದೆ, ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಿದ್ದು ಮಹಾರಾಷ್ಟ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದ್ದು ಮಹಾರಾಷ್ಟ್ರ, ಗಾಂಧಿ ಹುಟ್ಟಿದ್ದು ಗುಜರಾತ, ವಲ್ಲಭಾಯ್ ಪಟೇಲ್ ಹುಟ್ಟಿದ್ದು ಗುಜರಾತ. ಮತ್ತೆ ಎಲ್ಲೆಲ್ಲ ಹುಟ್ಟದವ್ರು ಬಂದು ಇಲ್ಲಿ ರಾಷ್ಟ್ರ ನಾಯಕರಾಗ್ತಾರ. ಶಿವಾಜಿ ಮಹಾರಾಜರೇ ಇರ್ಲಿಲ್ಲ ಅಂದ್ರ ನಮ್ಮ ಹೆಸರು ಇವತ್ತು ಬಸನಗೌಡ ಪಾಟೀಲ್ ಇರ್ತಿದಿಲ್ಲ, ಬಶೀರ್ ಅಹಮದ್ ಪಟೇಲ್ ಆಗಿರ್ತದೆ. ಲೆಕ್ಕ ಹಾಕ್ರಿ ನೀವು. ಜಗಳ ನಾವು ಹೆಂಗ ಆಡ್ಲಕತ್ತೀವಿ ಅಂದ್ರ, ಲಿಂಗಾಯತರು ಬೇರೆ ಅತ್ತ, ವೀರಶೈವರು ಬೇರೆ ಅತ್ತ. ಹೊಸ ನಡ್ದೈತಿ, ಲಿಂಗಾಯತರು ಬೇರೆ ಅತ್ತ, ವೀರಶೈವರು ಬೇರೆ. ಏನಂತಂದ್ರಪ್ಪ ನಾವು ನೋಡ, ಈ ಬತ್ತಿ ಲಿಂಗಾಯತರ ಮನ್ಯಾಗನು ಹಿಂಗೆ ಹಚ್ತಾರ, ವೀರಶೈವರ ಮನ್ಯಾಗ ಹೆಂಗ ಹಿಂಗ ಹಚ್ತಾರನ್ರಿ? ಹಿಂಗೆ ಇಲ್ರಿ. ಅಮಾಸಿ ಹೋಳಿಗೆ ಅವ್ರ ಮನೆಗೂ ಮಾಡ್ತಾರೆ, ಇವ್ರ ಮನೆಗೂ ಮಾಡ್ತಾರೆ. ಎಲ್ಲಾ ಲಿಂಗಾಯತರು ವೀರಶೈವರ ಮನ್ಯಾಗ ಮೊದಲು ಹೋಳಿಗೆ ತಿಂದು ಅನ್ನ ತಿಂತಾರ. ಇಲ್ಲೇನು ಬೇರೆ ತಿಂತಾರನ್ರಿ ಅವ್ರು? ಮೊದಲು ಅನ್ನ ತಿಂದು ಹೋಳಿಗೆ ತಿಂತಾರೆ ವೀರಶೈವರ ಮನ್ಯಾಗ. ಎಲ್ಲಾ ಶ್ರೀಶೈಲ ಮಲ್ಲಾಗಿನ ನೋಡ್ಕೋತೀವಿ ನಾವು. ಆದ್ರೆ ಅದರಲ್ಲಿನೂ ಜಾತಿ ಮಾಡೋದು, ಬೆಂಕಿ ಹಚ್ಚೋದು. ನಮ್ಮ ಪ್ರಕಾಶ್ ಖಂಡ್ರವ್ರು ಹೇಳಿದ್ರಲ್ಲ, ಕಾಶ್ಮೀರ್ನಾಗ ಮೊನ್ನೆ ಹೊಡೆದ್ರಲ್ಲ ನಮ್ಮ ಹಿಂದೂಗಳನ್ನ 28 ಮಂದಿನ, ಅವ್ರು ಏನು ಕೇಳಿದ್ರು ಅವ್ರಿಗೆ, ನೀ ಲಿಂಗಾಯತ ಇದೆಯೋ, ವೀರಶೈವ ಇದೆಯೋ, ಮರಾಠ ಇದೆಯೋ, ಜೈನ ಅಂತ ಕೇಳಿದ್ರನ? ಏನ್ ಕೇಳಿದ್ರು? ನೀ ಮುಸ್ಲಿಂ ಅದೆಯೋ ಹಿಂದೂ ಅಂತ ಕೇಳಿದ್ರು ಇಲ್ಲ? ಇನ್ನಾನು ನಮಗ್ ಬುದ್ಧಿ ಬರ್ಲಿಲ್ಲ ಅಂದ್ರ ನೋಡ್ರಿ, ಅವಾಗ ಎಲ್ಲಾ ಪುಣ್ಯಾತ್ಮರು ಹುಟ್ಟಿದ್ರ ಅಂತ ಹೇಳಿ ಇವತ್ತು ನಾವೆಲ್ಲ ಭಂಡಾರ, ಕುಂಕುಮ, ವಿಭೂತಿ ಇವತ್ತು ಹಚ್ಕೊಂಡು ಅಡ್ಯಾಡಕತ್ತೀವಿ. ಈ ಸಂಘರ್ಷ ಇಷ್ಟು ಸಾವಿರಾರು ವರ್ಷದಿಂದ ನಮ್ಮ ಮಹಾರಾಣಾ ಪ್ರತಾಪರು ಎಷ್ಟು ಎತ್ತರ ಇದ್ರು ಅಂದ್ರೆ 7 ಫೂಟ್ ಇದ್ರು.
ಅವ್ರ ಮ್ಯಾಗಿನ ಏನ್ ಕವಚ ಮತ್ತು ಕೈಗಾಗಿನ ಖಡ್ಗ ಎಟ್ಟಿತ್ತಂದ್ರೆ 1 ಕ್ವಿಂಟಲ್ 10 ಕಿಲೋ ಇತ್ತು. ಯಾರು? ಮಹಾರಾಣಾ ಪ್ರತಾಪ್. ಮಹಾರಾಣಾ ಪ್ರತಾಪರ ಮುಂದೆ ಎಂದೂ ಅಕ್ಬರ್ ಯುದ್ಧಕ್ಕೆ ಬರಲಿಲ್ಲ. ಏ ಮಹಾರಾಣಾ ಪ್ರತಾಪ್ ಅಂದ್ರೆ ನಾವು ಚಡ್ಡಾಗಿನೇ ಅಲ್ಲೇ ಬಿಸ್ಮಿಲ್ಲಾ ಅಂತಿದ್ದವ. ಅಂದ್ರೆ ಮಹಾರಾಣಾ ಪ್ರತಾಪ್ ಎಷ್ಟು ಸ್ಟ್ರಾಂಗ್ ಇರ್ಬೇಕು. ಒಬ್ಬನ್ನ ಕೊಟ್ಟು ಕಳಿಸ್ತಾನವ ಮಹಾರಾಣಾ ಪ್ರತಾಪ್ನ ಹೊಡೆದ ಬಾತೇಳಿ. ಅವ ಹೆಂಗಿರ್ತಾನ? ರಾಕ್ಷಸ ಇದ್ದಂಗ ಇರ್ತಾನ ಅವ. ಎಂತ ನೀಚ ಇರ್ತಾನಂದ್ರ ಸಣ್ಣ ಕೂಸುಗಳನ್ನ ಕುತ್ತಿಗೆ ಚಿಕ್ಕಂತೂ ನೀಚ ಬೈರುಲ್ ಖಾನ್ ಅಂತೇಳಿ ಅವನ ಕೊಟ್ಟು ಕಳಿಸ್ತಾನ. ಕುದುರೆ ಮ್ಯಾಗ ಬರ್ತಾನೆ ಎದುರಿಗೆ. ಮಹಾರಾಣಾ ಪ್ರತಾಪ್ ಎಂತ ಶೂರ್ರಿ, ಒಂದೇ ಒಂದು ನೆತ್ತಾಗ ಹೊಡೆದ್ರ ಕುದುರೆ ಅವ ಕೂಡಿ ಅರ್ಧ ಹೋಳಿ ಕಡೆ ಬೀಳ್ತೈತೆ, ಅರ್ಧ ಹೋಳಿ ಕಡೆ ಬರ್ತದೆ. ಅಂದ್ರೆ ಮಹಾರಾಣಾ ಪ್ರತಾಪ್ ಎಷ್ಟು ಗಟ್ಟಿದ್ದ, ಎಷ್ಟು ತಾಕತ್ವಾನಿದ್ದ, ಎಷ್ಟು ಶಕ್ತಿವಂತ ಇದ್ರು ಮಹಾರಾಣಾ ಪ್ರತಾಪ್. ಮಹಾರಾಣಾ ಪ್ರತಾಪ್ ಕಷ್ಟ ಬರ್ತದೆ, ಹಳದಿ ಘಾಟ್ನಲ್ಲಿ ಸೋತ್ ಮೇಲೆ ಅಡವಿ ಸೇರ್ತಾನೆ. ಆದ್ರ ಆ ಪುಣ್ಯಾತ್ಮನಿಗೆ ದಿಲ್ಲಿಗೂ ಸಹ ಸಿಗಲಿಲ್ಲ. ಮುಳ್ಳು, ನೆಗ್ಗಿನ ಮುಳ್ಳತ್ತಿರ್ತದ, ಅದನ್ನು ಬೀಚಿ ರೊಟ್ಟಿ ಮಾಡಿ ತಿಂದ್ರು ಮಹಾರಾಣಾ ಪ್ರತಾಪ. ಆದ್ರ ಅಕ್ಬರ್ನ ಮುಂದೆ ಎಂದೂ ತಲೆಬಾಗಲಿಲ್ಲ. ಅದಕ್ಕನೇ ಮಹಾರಾಣಾ ಪ್ರತಾಪನ ಇಡೀ ಭಾರತದಲ್ಲಿ ಇವತ್ತು ಪೂಜೆ ಮಾಡ್ತಾರೆ. ಪೃಥ್ವಿರಾಜ ಚೌಹಾಣ್ ಅಂತಿದ್ರು ಒಬ್ಬ ಮಹಾರಾಜ. ಹೇಳಿದ್ರು ಪೃಥ್ವಿರಾಜ್ ಚೌಹಾಣಿಗೆ ಹಿಡಿದು ಕೊಟ್ಟಾರ ಯಾರು? ಅವ್ರ ತಮ್ಮ. ನಮ್ಮ ದೇಶನಾಗ ಮೋಸ ಆಗಿದ್ದು ಯಾರಿಂದ ಅಂದ್ರೆ ನಮ್ಮಿಂದೆ. ವೀರಾಣಿ ಕಿತ್ತೂರ್ ಚೆನ್ನಮ್ಮ ಹಿಡಿದು ಕೊಟ್ಟವರು ನಮ್ಮವರೇ, ಸಂಗೊಳ್ಳಿ ರಾಯಣ್ಣನ ಹಿಡಿದು ಕೊಟ್ಟವರು ನಮ್ಮವರೇ, ಶಿವಾಜಿ ಮಹಾರಾಜರಿಗೆ ಮೋಸ ಮಾಡಿದವರು ಅವ್ರ ಸಂಬಂಧಿಕರೇ, ಶಂಭುರಾಜನ ಹಿಡಿಸ್ಕೊಳ್ಳಕ್ ಕಾರಣಿದ್ದವರು ಅಲ್ಲಿರೋರೇ. ಇದು ಯಾವಾಗಲೂ ಹಿಂದೂಗಳಿಂದ ಹಿಂದೂಗಳನ್ನ ದ್ರೋಹ ಮಾಡುವಂಥದ್ದು ಈ ದೇಶನಾಗ. ರಾಮಾಯಣದಾಗನು ಅದೇ ಐತಿ, ಮಹಾಭಾರತನಾಗನು ಅದೇ ಐತಿ. ನಾವು ಇಷ್ಟಾದ್ರೂ ಇಟ್ಟು ಉಳ್ದೀವಲ್ಲ, ಅದು ದೇವರ ಆಶೀರ್ವಾದ. ಇಂಥ ಪುಣ್ಯಾತ್ಮರೆಲ್ಲ ಹುಟ್ಟಿ ಬಂದಾರ ಅಂತೇಳಿ ನಾವೆಲ್ಲ ಇಲ್ಲಿ ಚಂದಾಗಿ ಕೂತು, ಯಾಕಂದ್ರೆ ನಮ್ಮ ಮೂರ್ತಿ ಕೂಡ್ಸಿಕೊಡ್ತಾರ ತಿಳ್ಕೊಂಡ್ರೆ ನೀವೇನೇ ನೀವು 50% ಆದ್ರ ಎಲ್ಲ ಸಾಮಾನು ಕಟ್ಟು ಮಾಡ್ಕೊಂಡು ಕುಂಡಿರ್ಬೇಕಾಗ್ತದೆ. 30% ಆದ್ರೆ ಇವತ್ತು ಕೇರಳ ಏನಾಗ್ಯದ, ಪಶ್ಚಿಮ ಬಂಗಾಳ ಏನಾಗ್ಯದ ವಿಚಾರ ಮಾಡ್ರಿ. ಅವು ಕೇರಳದಾಗ ಹೇಳ್ತಾರ, ನಿಮ್ಮ ಗಂಟಿ ಆವಾಜ್ ಬರಬಾರ್ದು ಗುಡಿದು, ನಮ್ಗ ಬಹಳ ತಲೆಗೆ ಡಿಸ್ಟರ್ಬ್ ಆಗ್ತದ. ಮಕ್ಳು 5 ಸಲ ಹೊಯ್ಕೊಂಡ್ರು ನಾವು ಡಿಸ್ಟರ್ಬ್ ಆಗೋದಿಲ್ಲ ಮಂದಿಗೆ. ಅವ್ರ 5 ಸಲ ದಿನ ಹೊಡಿತಾರಲ್ಲ, ಅವಾಗ ಏನು ಹಿಂದಕ್ಕೆ ಒಂದ್ ಸಾವಿರಾರು ವರ್ಷದಿಂದ ಮೈಕ ಅದು ಇದ್ದು ಅನ್ನು ಇದ್ದು ಏನ್ರಿ ಅವಾಗ? ಸುಮ್ಮ ಈಗ ನಮ್ಮ ಗಂಟಿ ಅವ್ರಿಗೆ ಬೇಕಾಗಿಲ್ಲ.
ಬಂಧುಗಳೇ, ಇದನ್ನೆಲ್ಲ ಬಿಡ್ರಿ. ಜಾತಿ ಮರಾಠ, ಲಿಂಗಾಯತರು, ವೀರಶೈವ, ದಲಿತರು. ಆ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1942ರಾಗ ಒಂದು the partition of Pakistan ಅಂತ ಪುಸ್ತಕ ಬರ್ದಾರ. ಭಾರಿ ಅಂಬೇಡ್ಕರ್ ಅಂದ್ರೆ ಭಾರಿ ಅವತ್ತಿನ ಕಾಲಕ್ಕೆ ಅವರಷ್ಟು ಅಧ್ಯಯನ ಮಾಡಂತ ಯಾವ ರಾಜ್ಯ ದೇಶದ ರಾಜಕಾರಣಿ ಯಾರೂ ಇರಲಿಲ್ಲ. ಅವ್ರ ಅಂತ್ಯಕಾಲದಲ್ಲಿ ಅವ್ರ ಮನೆ ಚೆಕ್ ಮಾಡಿದ್ರ 50,000 ಪುಸ್ತಕ ಸಿಕ್ಕು ಅಂಬೇಡ್ಕರ್ ಮನ್ಯಾಗ. ಅಂಬೇಡ್ಕರ್ ಅವರು ಹೇಳ್ತಾರೆ 1942ರಾಗ, ಭಾರತ ಪಾಕಿಸ್ತಾನ ಎರಡು ದೇಶ ಮಾಡಲಿಕ್ಕೆ ದ್ವಿರಾಷ್ಟ್ರದ ಇದಕ್ಕೆ ನಂದು ವಿರೋಧ ಇದೆ. ಏನೇ ನೀವು ಭಾರತವನ್ನ ಯಾಕೆ ಹೊಡಿಲಕತ್ತೀರಿ ನನ್ಗೆ ಗೊತ್ತಿದೆ. ಗಾಂಧಿಗೆ ನೆಹರೂನ ಪ್ರಧಾನಮಂತ್ರಿ ಮಾಡ್ಬೇಕಾಗಿದೆ ಅಟ್ಟೆ. ಆ ಮೊಹಮ್ಮದ್ ಅಲಿ ಜಿನ್ನಾ ಏನಂದ, ನಾ ಗಾಂಧಿ ನೆಹರೂನ್ ಮಾಡ್ತಿದ್ರೆ ನಾನು ಬೇರೆ ದೇಶ ಕೊಡು ಅಂದ. ಬೇರೆ ದೇಶ ಕೊಡು ಕರೆ. ಅವಾಗ ಅಂಬೇಡ್ಕರ್ ಅವ್ರು ಬರ್ದಾರ, ನೀವೇನಾದ್ರೂ ಎರಡು ಭಾಗ ಮಾಡೋದಿದ್ರೆ, ಭಾರತ ಪಾಕಿಸ್ತಾನ ಮಾಡೋದಿದ್ರ, ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಾಗಿಲ್ಲಿರುವಂತ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು. ಇದು ಯಾರು ಹೇಳ್ಯಾರ? ವೀರ್ ಸಾವರ್ಕರ್ ಹೇಳಿಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಹೇಳಿಲ್ಲ. ಹೇಳಿದವ್ರು ಯಾರು? ನಮ್ಮ ಸಂವಿಧಾನ ಬರೆದಂತ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕೆ ಹೇಳ್ತಾರ ಅಂಬೇಡ್ಕರ್ ಅವ್ರು ಗೊತ್ತಾ? ಎಲ್ಲಿವರೆಗೆ ಭಾರತದಲ್ಲಿ ಈ ಮುಸ್ಲಿಂ ಇರ್ತಾರೋ ಅಲ್ಲಿವರೆಗೆ ಈ ದೇಶದಲ್ಲಿ ಹಿಂದೂಗಳು ಸುರಕ್ಷಿತವಾಗಿ ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಧರ್ಮದಲ್ಲಿ ಮತ್ತೊಂದು ಧರ್ಮದವ್ರ ಅಣ್ಣತಮ್ಮರಂತೇಳಿ ತಿಳ್ಕೊಳ್ಳುವಂಥದ್ದು ಅವ್ರ ಧರ್ಮದಲ್ಲಿ ಬರಲಿಲ್ಲ. ಅದಕ್ಕೆ ನಾ ಸಲಹೆ ಮಾಡ್ತಾ ಇದ್ದೀನಿ, ಈ ರೀತಿ ಭಾರತದ ವಿಭಜನೆ ಆಗ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಣ್ಯಾತ್ಮ ನಾ ವಿಧಾನಸಭೆಯಲ್ಲಿ ಹೇಳಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ತ್ರಿಕಾಲ ಜ್ಞಾನಿ. ಸಾವಿರಾರು ವರ್ಷಗಳಿಂದ ದಲಿತರ ಮೇಲೆ ಅತ್ಯಾಚಾರ ದೌರ್ಜನ್ಯ ಮಾಡಿದ್ದು ಈ ದೇಶದಲ್ಲಿ. ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೇ ಒಂದು ಹಳ್ಳಿಗೆ ಹೋಗುವಾಗ ಆ ಹಳ್ಳಿಗೆ ಒಂದು ಎತ್ತಿನ ಗಾಡಿಯಲ್ಲಿ ಕುಂಡ್ಸ್ಕೊಂಡು ಹೋಗುವ ಸಹಿತ ಅವ್ರು ಅಂಬೇಡ್ಕರ್ ದಲಿತರ ಅನ್ನುವಂಥದ್ದು ಗುರುತಾದ ಕೂಡ ಇಳಿಸಿಬಿಡ್ತಾನೆ. ಅವ್ರಿಗೆ ಅಪಮಾನ ಆದಷ್ಟು ಯಾವ ದಲಿತರಿಗೆ ಆಗಿಲ್ಲ ಈ ದೇಶನಾಗ. ಅಂಬೇಡ್ಕರ್ ಜೋಡ ನಾವು ನಡ್ಕೊಂಡಂತದ್ದು ಏನಿದೆಯಲ್ಲ, ಈ ದೇಶದಲ್ಲಿ ಯಾರೂ ಕ್ಷಮೆ ಮಾಡುವುದಿಲ್ಲ. ಅಂತ ಅದನ್ನೆಲ್ಲ ಅಂಬೇಡ್ಕರ್ ಮೇಲೆ ಇವತ್ತು ಅನ್ಯಾಯ ಮಾಡಿದ್ರು ಸಹ ಪುಣ್ಯಾತ್ಮ ಅಂಬೇಡ್ಕರ್ ಎಂದು ಹಿಂದೂ ವಿರೋಧಿ, ಭಾರತದ ವಿರೋಧಿ ಎಂದು ಕೆಲಸ ಮಾಡಲಿಲ್ಲ.
ನಾವಿವತ್ತು ಅಂಬೇಡ್ಕರ್ ಅಂದ್ಕೊಳ್ಳಿ ದಲಿತರಿಗೆ ಅಟ್ಟೆ ಮೀಸಲಿಟ್ಟಿವಿ ಎಲ್ಲ. ಇವತ್ತು ಅಂಬೇಡ್ಕರ್ ಹೇಳಿದ ಸತ್ಯ ಆಗ್ಲಕತ್ತೈತಿಲ್ಲ? 42ರಾಗ ಹೇಳಿದ ಬುಕ್ಕ ಇವತ್ತು ನೀವು ಓದ್ರಿ, ಆಗ್ಲಕತ್ತೈತಿಲ್ಲ ಸತ್ಯ? ಇವತ್ತು ಕಾಶ್ಮೀರ್ನಾಗ ಏನ್ ಹೇಳಿದ? ಕಾಶ್ಮೀರ್ನಾಗ 370 ಕೊಡಬೇಡ ಅಂದವ್ರು ಅಂಬೇಡ್ಕರ್. ಆ ಪುಣ್ಯಾತ್ಮ ಓದ್ರಿ ಆ ಜೀವನ, ಅಂಬೇಡ್ಕರ್ ಜೀವನ ಓದಿಬಿಟ್ರೆ ಎಂದು ಹಿಂದೂ ವಿರೋಧಿ ಇಲ್ಲ. ಮೂಢನಂಬಿಕೆಗಳ ವಿರುದ್ಧ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿದ್ರೆ ಹೊರತು ಅಂಬೇಡ್ಕರ್ ಇವತ್ತೇನಾರ ಹೆಣ್ಮಕ್ಳಿಗೆ ಸಮಾನವಾದಂತ ಅಧಿಕಾರ ಕೊಟ್ಟವ್ರೆ ಅಂಬೇಡ್ಕರ್. ಇವತ್ತು ಎಲ್ಲರಿಗೂ ಒಂದೇ ಓಟ್ ಕೊಡುವಂತ ಕೆಲಸ ಮಾಡಿದವರೇ ಅಂಬೇಡ್ಕರ್. ಗಾಂಧಿ ದಲಿತರಿಗೆ ಓಟ್ ಬೇಡ ಅಂತ ಹೇಳಿ ವಾದ ಮಾಡಿದ್ರು. ಆದ್ರೆ ಅಂಬೇಡ್ಕರ್ ಈ ದೇಶದ ಟಾಟಾನಿಗೂ ಒಂದೇ ಓಟು, ಗುಡಿಸಲಲ್ಲಿರುವಂತ ಒಬ್ಬ ಬಡವನಿಗೂ ಒಂದೇ ಓಟು, ಅದ್ರ ಕಿಮ್ಮತ್ತು ಒಂದೇ. ಅಂಬೇಡ್ಕರ್ ಮಾಡಿತ್ತು ಬಂಧುಗಳೇ. ಇವಾಗ ಶಿವಾಜಿ ಮಹಾರಾಜರು ಇರ್ಲಿಲ್ಲ ಅಂದ್ರೆ ಬೆಂಗಳೂರಿನ ಶಿವಾಜಿ ಮಹಾರಾಜರ ಇದಕ್ಕೆ ಕಪ್ಪು ಮಸಿ ಬೆಳೆದ ಕೆಲವೊಂದು ಅಯೋಗ್ಯ ನನ್ನ ಮಕ್ಕಳು. ಯಾರಿಗೇನು ಗುರ್ತು, ಇತಿಹಾಸ ಗುರ್ತಿಲ್ಲ. ಟಿಪ್ಪು ಸುಲ್ತಾನ ನೆನೆಸ್ತಾರೆ. ಲಕ್ಷಾಂತರ ಹಿಂದೂಗಳನ್ನ ಕೊಲೆ ಮಾಡದಂತವ, 3,500 ಹಿಂದೂ ದೇವಸ್ಥಾನಗಳನ್ನ ನಾಶ ಮಾಡದಂತವ ಟಿಪ್ಪು ಸುಲ್ತಾನನ್ನ ರಾಯಭಾರಿ ಮಾಡ್ತಾರೆ. ಶಿವಾಜಿ ಮಹಾರಾಜರ ಕರ್ನಾಟಕದಲ್ಲಿ ನಾವೆಲ್ಲ ಇಲ್ಲಿ ಏನು ಉಳಿದಿವಲ್ಲ, ಆ ಪುಣ್ಯಾತ್ಮ ದಕ್ಷಿಣ ಭಾರತದಲ್ಲಿ ಅಷ್ಟು ಯಾಕೆ ಜೋರು ಬರಲಿಲ್ಲ ಅಂದ್ರೆ ದಕ್ಕನ ಪ್ರದೇಶ ಏನೈತಲ್ಲ ಅಲ್ಲೇ ಈ ಮೊಘಲರನ್ನ ತಡೆದ ಹಿಡಿದವ್ರು ಯಾರು? ಶಿವಾಜಿ ಮಹಾರಾಜರು ಇರದೇ ಇದ್ರೆ 27 ವರ್ಷ ಬಂದು ಕೂತ ಔರಂಗಜೇಬ ದಕ್ಕನ ಪ್ರದೇಶ ಔರಂಗಾಬಾದ್ ಹತ್ರ ತೆಗೆದು ಏನ್ ಮಾಡ್ಯಾರ ಅದನ್ನ ಸಂಭಾಜಿ ನಗರ ಮಾಡ್ಯಾರ. ಇನ್ನ ನಮ್ಮ ಮಂದಿಗೆ ಬುದ್ಧಿಲ್ಲ, ನಾನು ಔರಂಗಾಬಾದಿ ಆತವ. ಮೊನ್ನೆ ಯಾರೋ ಬಂದಿದ್ರು ನಮ್ಮ ಮೆಕ್ಚಾಳ್ ಕೊಡೋರು, ಕಾಸು ಏನ ಔರಂಗಾಬಾದ್ ಅಂದ್ರೆ ಬೈದು ಬಿಟ್ಟ ನೀವು. ಸಂಭಾಜಿ ನಗರ್ ಬೋಲೋ ಔರಂಗಜೇಬ್ ಕಾ ಪಾತ್ರ ಬಾರ್ ಚಲೋ ಅಂತ ಹೇಳ. ಮೊನ್ನೆ ಮೆಕ್ಚಾಳ್ ದೊಡ್ಡ ಪಾರ್ಟಿ ಬಂದಿದ್ದು ಹೇಳಿದ್ರೆ ನಾಚಿಕೆ ಆಗ್ಬೇಕು ನಿಮ್ಗೆ ಅಂತ ಹೇಳಿ. ಹಿಂದೂ ಅಂತ ಹೇಳ್ತಿ, ಸಂಭಾಜಿನಗರ ನಾಚಿಕೆ ಅಲ್ಲಕ್ಕೇನು ಬ್ಯಾನಿ ಆಗೈತೆ ಅಂತ ಕೇಳಿದೆ. 27 ವರ್ಷ ಕೂತ ಎದಕ್ ಕೂತ ಔರಂಗಜೇಬ್ ಗೊತ್ತತನು? ಶಿವಾಜಿ ಮಹಾರಾಜರ ವಂಶವನ್ನ ನಾಶ ಮಾಡಬೇಕು, ಇಡೀ ಮರಾಠರು ಒಂದೇ ನಮಗ್ ತೊಂದರೆ ಕೊಡ್ಲಾಕತ್ತಾರೆ ಹಿಂದೂಸ್ತಾನದಲ್ಲಿ. ಆ ಮರಾಠ ಸಾಮ್ರಾಜ್ಯವನ್ನು ಮುಗಿಸ್ಬೇಕಂತ ಬಂದಂತ ಔರಂಗಜೇಬ್ಗೆ 27 ವರ್ಷಕ್ಕೆ ಏನು ಕಿಸಿಲಿಕ್ಕಾಗಲಿಲ್ಲ. ಶಂಭುರಾಜನ್ ಹೆಂಗ ಚಾವಾ ಬದ್ಲೈತಲ್ಲ, ಮೊನ್ನೆ ಸಿನಿಮಾ ನೋಡಿರಿಲ್ಲೋ, ಅವಾಗೂ ನಡೆದದ ಈಗೂ ನಡೆದದ, ಇನ್ನ ನಿಮ್ಗೆ ಬುದ್ಧಿ ಬರಲ್ಲಾಗೈತೆ. ಇಲ್ಲಿ ಹೇಳಿದ್ರು ನಾ ಕೇಳ್ದೆ ನಮ್ಮ ಪ್ರಕಾಶ್ ಖಂಡ್ರೆಗ, ಇಲ್ಲಿ ಹೋಟೆ ಇಟ್ಟದು ಅದು ಕೇಳಿದೆ, ಇದ್ಯಾವ್ದು ಗುಜರ್ ಉತ್ತರ ಏನ್ ದಕ್ಷಿಣರದ? ಉತ್ತರದಾಗ ಅವ್ರು 70,000 ಅದಾರ, ಹೌದ್ರೆ? ನೀವೆಟ್ಟಿದ್ರಿ ಹಿಂದೂಗಳು, ನಾವು 1.5 ಲಕ್ಷ. ನನ್ನ ಮತಕ್ಷೇತ್ರದಾಗ ಎಟ್ಟದ್ರ ಗುರ್ತತ್ತಾನ? 1,20,000 ಸಾಬ್ರ ಅದಾರ, 1,60,000 ಹಿಂದೂಗಳದಾರ. ನಾ ಹೆಂಗ ಆಚೆ ಬರ್ತೀನಪ್ಪ ಲಿಂಗಾಯತನವ? ನೀವು ಜಾತಿ ಮಾಡಿ ಕೂತ್ಕೊಂಡಿರ್ತೀರಿ, ಲಿಂಗಾಯತನವ ನಿಂದಿರ್ತಾ ಅಂತ ಅವನಿಗೆ ಹಾಕ್ತೀರಿ. ಅವ ಲಿಂಗಾಯತನವ ನಿಮ್ಗೆ ಹೆಲ್ಪೇ ಮಾಡುದಿಲ್ಲ ಅವ. ಯಾವ ಹಿಂದೂಗಳ ಪರವಾಗಿ ಗಟ್ಟಿಯಾಗಿ ಮಾತಾಡ್ತಾನ, ನಿಮ್ಮ ಗುಡಿ ಕಟ್ಟ ಬಂದು ನಿಂದಿರ್ತಾನ, ಶಿವಾಜಿ ಮಹಾರಾಜರು, ಸಂಗೊಳ್ಳಿ ರಾಯಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ವೀರಾಣಿ ಕಿತ್ತೂರು ಚೆನ್ನಮ್ಮ ಮೂರ್ತಿ ಯಾವ ಕೊಡಿಸ್ತಾನ ಅವನಿಗೆ ಓಟ್ ಹಾಕುವಂತ ಕಲಿಬೇಕು ನಾವು.
ವಿಶ್ವಾಸ್ ಸಿಂಗ್ ಠಾಕೂರ್ ಅವರಿಗೆ, ವಿಶ್ವಾಸ್ ಸಿಂಗ್ ಠಾಕೂರ್ ಅವರಿಗೆ.
ಬಿಡ್ರಿನ ಜಾತಿ ಎಷ್ಟು ಲಿಂಗಾಯತರು ಏನು ಅವ್ರು ಅಭಿವೃದ್ಧಿ ಮಾಡ್ಲಾರ, ಈಗ ಎಟ್ಟು ಮಾಡ್ಲಕತ್ತ ನೋಡ್ಲಕತ್ತಿಲ್ಲ ನಾನು. ಬೀದರ್ ಜಿಲ್ಲೆ 2025 ಕೋಟಿ ರೂಪಾಯಿ ಅಭಿವೃದ್ಧಿ ಅತ್ತ. ಆ ಇದ್ದ ವಿಮಾನನೇ ಮತ್ತೆ ಉದ್ಘಾಟನೆ. ತಿಂಗಳ ನಿಂತಿತ್ತು ವಿಮಾನ ಮೊನ್ನೆ ಅದ್ರಾಗೆ ಬಂದೆ ಪ್ರಕಾಶ್ ಖಂಡ್ರೆ ನಾವು ಕೂಡಿ ಅದನ್ನೇ ಉದ್ಘಾಟನೆ ಅಂತ. ಹಿಂದಕ ಬೊಮ್ಮಾಯಿಯವರು ಯಡಿಯೂರಪ್ಪ ಮಾಡಿ ಮಾಡಿ ಹೋಗಿದ್ದು ಭೂಮಿ ಪೂಜಾನೇ ಮತ್ತೆ ಭೂಮಿ ಪೂಜೆ. ಏನಾಗೈತೆ ಅಂದ್ರೆ ನಮಗ ಯಾರು ಪ್ರಶ್ನೆ ಮಾಡೋದಿಲ್ಲ. ಪ್ರಶ್ನೆ ಮಾಡೋದ್ರಿಂದ ನನಗೆ ನನ್ನಂಗೆ ಹೊರಗೆ.